ಯಾವುದೇ ಕೆಲಸದಲ್ಲಿ ಧೈರ್ಯ ಮತ್ತು ಶ್ರದ್ಧೆಯಿಂದ ಪ್ರಯತ್ನವನ್ನು ಮಾಡಿದರೆ ಖಂಡಿತ ಜಯ ಸಿಗುವುದು. ಪ್ರಯತ್ನವನ್ನು ಎಲ್ಲರೂ ಮಾಡಬಹುದು ಹಾಗೂ ವಿಜಯಿಯಾಗಲು ಪ್ರಯತ್ನವನ್ನು ಮಾಡುವುದು ಅವಶ್ಯಕವಾಗಿದೆ. ಭಗವಂತ ಎಂದೂ ಪಕ್ಷಪಾತ ಮಾಡುವುದಿಲ್ಲ. ಸೃಷ್ಟಿಯಲ್ಲಿ ಎಲ್ಲರೂ ಸಾಕಷ್ಟು ಶಕ್ತಿಯನ್ನು ಪಡೆದೇ ಜನ್ಮ ತಾಳುತ್ತಾರೆ. ಆದರೆ ಭಯ, ಮೋಹ, ದುರಾಸೆಯಂತಹ ಕಾರಣಗಳು ಮನುಷ್ಯ ಪ್ರಯತ್ನ ಮಾಡದಂತೆ ತಡೆಯುತ್ತದೆ. ಯಾರು ಪ್ರಯತ್ನವನ್ನು ಮಾಡುವುದಿಲ್ಲವೋ ಅವರು ಹೇಗೆ ಸಫಲರಾಗಲು ಸಾಧ್ಯ ಅಲ್ಲವೇ? ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಹಾಗೂ ವಿಫಲತೆ ಅರ್ಧ ಭಾಗದಷ್ಟು ಇದ್ದೇ ಇರುತ್ತದೆ. ಆದರೆ ಎಲ್ಲಿ ಪ್ರಯತ್ನವನ್ನೇ ಮಾಡುವುದಿಲ್ಲವೋ ಅಲ್ಲಿ ಖಂಡಿತ 100 ಭಾಗ ವೈಫಲ್ಯವೇ ದೊರೆಯುತ್ತದೆ. ನೆನಪಿರಲಿ, ಯಾವುದೇ ಅನ್ಯಾಯ, ಅತ್ಯಾಚಾರ ಹಾಗೂ ಅಧರ್ಮದ ವಿರುದ್ಧ ಸಂಕಷ್ಟದ ಎಲ್ಲ ಪ್ರಯತ್ನದಲ್ಲಿ ಒಂದೇ ನಷ್ಟವಾಗಲು ಸಾಧ್ಯ, ಅದು ಹೆಚ್ಚೆಂದರೆ ಮೃತ್ಯು. ಆದರೆ ಯಾವುದೇ ಭಯ ಅಥವಾ ಮೋಹದ ಕಾರಣದಿಂದ ಪ್ರಯತ್ನವನ್ನೇ ಮಾಡದಿದ್ದರೆ ಖಂಡಿತ ಎರಡು ನಷ್ಟಗಳು ಆಗಬಹುದು. ನಮ್ಮ ಆತ್ಮಬಲ ಕಡಿಮೆಯಾಗುತ್ತದೆ ಹಾಗೂ ಅಧರ್ಮೀಯರ ಅಧರ್ಮ ಹೆಚ್ಚಾಗುತ್ತದೆ.